ನಮಸ್ತೆ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ, ಯಾಕಕ್ಕ ವಿಡಿಯೋಸ್ ಮಾಡ್ತಾ ಇಲ್ಲ, ಏನಕ್ಕೆ, ಏನಾಯಿತು, ಯಾಕೂ ಪ್ರಸಾದ ಕೇಳ್ತಾ ಇಲ್ಲ ಅಂತ. ಹಾಗೇನೂ ಇಲ್ಲ, ಕೇಳ್ತಾ ಇದ್ದೀನಿ. ಕೆಲವು ಸಾರಿ ಗೊತ್ತೋ ಗೊತ್ತಿಲ್ಲದೋ ತಪ್ಪಾಗ್ಬಿಟ್ಟಿರುತ್ತೆ ಅಲ್ವಾ, ತಪ್ಪನ್ನ ತಿಳ್ಕೊಳಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತಲ್ವ, ಹಾಗಾಗಿ ವಿಡಿಯೋಸ್ ಮಾಡೋಕ್ಕಾಗಿರಲಿಲ್ಲ ಅಷ್ಟೇ. ಏನು ತಪ್ಪು ಮಾಡಿದೆ ಅಂತ ಮುಂದೆ ಹೇಳ್ತಾ ಹೋಗ್ತೀನಿ, ಕೇಳಿ. ಈ ಯಾಕೆ ವಿಡಿಯೋಸ್ ಮಾಡ್ತಾ ಇರಲಿಲ್ಲ ಅಂತ ಕೇಳಿದ್ರಿ ಅಲ್ವಾ, ಸ್ವಲ್ಪ ಕಾರಣಾಂತರದಿಂದ ವಿಡಿಯೋಸ್ ಮಾಡೋಕ್ಕಾಗಿರಲಿಲ್ಲ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ, ಆರಾಮಾಗೇ ಇದ್ದೀನಿ ನಾನು, ಚೆನ್ನಾಗಿದ್ದೀನಿ. ಆಮೇಲೆ ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಯಾರ್ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರೋ ಅವ್ರಿಗೆಲ್ಲರಿಗೂ ತುಂಬ thanks. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ತುಂಬ ಜನ ಕೇಳ್ತಾ ಇದ್ರಿ, ಯಾಕಕ್ಕ ಹೂ ಪ್ರಸಾದ ಕೇಳ್ತಾ ಇಲ್ವಾ ಅಂತ. ಹಾಗೇನೂ ಇಲ್ಲ, ಕೇಳ್ತಾ ಇದ್ದೀನಿ. ಕೆಲವು ಜನಕ್ಕೆ ಕೇಳ್ಕೊಟ್ಟಿದ್ದೀನಿ, ಇನ್ನು ಕೆಲವು ಜನಕ್ಕೆ ಕೇಳ್ಕೊಟ್ಟಿಲ್ಲ. ಅದಕ್ಕೂ ಸಮಯ ಸಂದರ್ಭ ಅನ್ನೋದು ಬರಬೇಕಲ್ವಾ, ಬಂದಾಗಲೇ ಕೇಳೋಕ್ಕೆ ಸಾಧ್ಯ ಅಲ್ವಾ, ಹಾಗಾಗಿ ಕೇಳ್ತಿಲ್ಲ ಅಷ್ಟೇ, ಸದ್ಯ ಮಟ್ಟಿಗೆ ಕೇಳ್ತಿಲ್ಲ ಅಷ್ಟೇ. ಏನು ತಪ್ಪು ಮಾಡಿದ್ದೆ ಏನು ಅಂತ ಹೇಳಿದ್ದೆ ಅಲ್ವಾ ನಾನು. ಏನು ತಪ್ಪು ಮಾಡಿದ್ದೆ ಅಂದರೆ, ನಾನು ರಾಯರದು ಲೇಖನ ಬರೀತಾ ಇದ್ದೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಲೇಖನ ಬರೀತಾರಲ್ವ, ಆ ಥರ ಬುಕ್ನ ಬರಿತಾ ಬರಿತಾ ಇದ್ದೆ ನಾನು. ಬರೆದ ತಕ್ಷಣ ನಾನು ಏನು ಮಾಡ್ತಿದ್ದೆ, ಬುಕ್ಕನ್ನು ದೇವ್ರ ಕಟ್ಟೆ ಮೇಲೆ ಇಡ್ತಾ ಇರಲಿಲ್ಲ, ಕೆಳಗಡೆ ಇಡ್ತಾ ಇದ್ದೆ. ಆದರೆ ಕೆಳಗಡೆ ಇಟ್ಟರೆ ಏನು ತೊಂದರೆ ಆಯ್ತಕ್ಕ, ಅದು ಯಾವ ಥರ ತಪ್ಪು ಅಂತ ಇನ್ನೂ ಕೆಲವು ಜನ ಕ್ವಶನ್ ಕೇಳ್ಬೋದು. ಯಾವ ಥರ ತಪ್ಪು ಅಂದರೆ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನಾವು ಬರಿತೀವಿ ಅಂದಮೇಲೆ ಬುಕ್ನ ಜಗಲಿ ಮೇಲೇ ಇಡಬೇಕಲ್ವ, ದೇವ್ರ ಕಟ್ಟೆ ಮೇಲೆ ಇಡಬೇಕಲ್ವ. ಇಲ್ಲ, ನಾನು ಅದನ್ನ ಕೆಳಗಡೆ ಇಡ್ತಾಯಿದ್ದೆ. ಕೆಳಗಡೆ ಇಟ್ಟರೆ ಇವತ್ತು ಬೆಳಗ್ಗೆ ಬರದೆ ಅಂದರೆ ನಾಳೆ ಬೆಳಗ್ಗೆನೇ ಬರೆಯೋದು, ಸಂಜೆ ದೀಪ ಹಚ್ತಿದ್ದೆ ಅಷ್ಟೇ. ಏನಕ್ಕಪ್ಪ ಈ ಥರ ಆಯ್ತಲ್ಲ, ಇದು ಹೂ ಪ್ರಸಾದನೇ ಆಗ್ತಾ ಇಲ್ವಲ್ಲ, ಅನುಗ್ರಹನೇ ಆಗ್ತಾ ಇಲ್ವಲ್ಲ, ನಾನೇನು ತಪ್ಪು ಮಾಡಿದೆ ಅಂತ ಯೋಚನೆ ಮಾಡಿದಾಗ ಗೊತ್ತಾಯಿತು, ಓ ಈ ಥರ ತಪ್ಪು ಮಾಡ್ತಾ ಇದ್ದೀನಿ. ನಾನು ಯೋಚನೆ ಮಾಡಿದ್ದೆ, ಬಟ್ ಇದೇ ತಪ್ಪು ಮಾಡ್ತಾ ಇದ್ದೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಅದು ಹೇಗೆ ಗೊತ್ತಾಯಿತು ಅಂದರೆ, ಯೂಟ್ಯೂಬ್ ಚಾನಲ್ ಸ್ಕ್ರೋಲ್ ಮಾಡಬೇಕಾದ್ರೆ, ಯೂಟ್ಯೂಬ್ ನೋಡಬೇಕಾದ್ರೆ ಮಹಿ ಮೋಟಿವೇಶನ್ ಬ್ರದರ್ ಇದ್ದಾರಲ್ವ, ಅವರಿಂದ ಗೊತ್ತಾಯಿತು ನನಗೆ ನಾನು ತಪ್ಪು ಮಾಡ್ತಾ ಇದ್ದೀನಿ. ಓ, ಬುಕ್ಕ ಬರೆಯೋದನ್ನ ನಾನು ದೇವ್ರ ಜಗಲಿ ಮೇಲೆ ಇಡಬೇಕು, ನಾನು ಕೆಳಗಡೆ ಇಡ್ತಾ ಇದ್ದೀನಿ, ನನ್ನ ಪಾದ ಸ್ಪರ್ಶ, ನನ್ನ ಪಾದ ನೆರಳು ಬುಕ್ಕದ ಮೇಲೆ ಬೀಳುತ್ತೆ ಅಲ್ವಾ, ಓ ಇಲ್ಲೇ ತಪ್ಪಾಗ್ತಾ ಇರೋದು ಅಂತ ಗೊತ್ತಾಯಿತು. ಆಮೇಲೆ ಇನ್ಸ್ಟಾಗ್ರಾಮಲ್ಲಿ ನಾನು ಏನೇ ತಪ್ಪು ಮಾಡಲಿ, ದೇವ್ರ ವಿಚಾರದಲ್ಲಿ ನಾನು ಏನೇ ತಪ್ಪು ಮಾಡಲಿ, ರಾಯರ ಪೂಜೆ ವಿಧಾನದಲ್ಲಿ ನಾನು ಏನೇ ತಪ್ಪು ಮಾಡಲಿ, ಇನ್ಸ್ಟಾಗ್ರಾಮಲ್ಲಿ ಸೌಮ್ಯ ಅಮ್ಮ ಅವ್ರ ಪೇಜ್ ಇದೆಯಲ್ಲ, ಅವ್ರ ಮುಖಾಂತರ ನನಗೆ ಗೊತ್ತಾಗುತ್ತೆ, ಓ ಈ ಥರ ತಪ್ಪು ಮಾಡ್ತಾ ಇದ್ದೀವಿ, ಈ ಥರ ಇಲ್ಲ ಅಂತ.
ಆಮೇಲೆ ಗೊತ್ತಾಯಿತು ಈ ಥರ ತಪ್ಪು ಮಾಡ್ತಾಯಿದ್ದೀನಿ ನಾನಂತ. ತಪ್ಪನ್ನ ತಿದ್ಕೊಂಡೆ. ತಿರ್ಗಾ ಬೆಳಗ್ಗೆ ರಾಯರ ಹತ್ರ, ರಾಯರೇ ತಪ್ಪಾಯಿತು ಕ್ಷಮಿಸಿ, ನನ್ನ ತಪ್ಪನ್ನ ಕ್ಷಮಿಸಿ, ನನಗೊಂದು ಒಳ್ಳೆ ದಾರಿ ತೋರಿಸಿ ನನ್ನಪ್ಪ, ದಯವಿಟ್ಟು ತಪ್ಪಾಯಿತು ರಾಯರೇ ಅಂತ ದೇವ್ರ ಹತ್ರ ಕೇಳಿಕೊಂಡೆ. ರಾಯರು ಆಯಿತು ಅಂತ ಕೇಳಿದ ತಕ್ಷಣ ಹೂ ಪ್ರಸಾದ ಆಗಲಿಲ್ಲ, ಸ್ವಲ್ಪ ನಿಧಾನವಾಗಿ ಆಯಿತು. ಆದರೂ ರಾಯರ ಹತ್ರ ಕ್ಷಮೆ ಕೇಳಿದೆ, ರಾಯರೇ ತಪ್ಪಾಯಿತು ನನ್ನಪ್ಪ, ನಾನು ಏನೇ ತಪ್ಪು ಮಾಡಿದ್ರು ನನ್ನ ಕ್ಷಮಿಸಿ, ಒಳ್ಳೆ ದಾರಿ ಕೊಡಿ, ಕೈ ಬಿಡಬೇಡಿ ನನ್ನಪ್ಪ ಅಂತ ಪೂಜೆ ಮಾಡಿದೆ. ಆಮೇಲೆ ವಿಡಿಯೋಸೇ ಓಡ್ತಾ ಇರಲಿಲ್ಲ ನನಗೆ. ಎಷ್ಟು ವಿಡಿಯೋಸ್ ಹಾಕಿದ್ರು ಲೈಕ್ಸು ವ್ಯೂಸೇ ಬರ್ತಾ ಇರಲಿಲ್ಲ. ಯೂಟ್ಯೂಬ್ ಚಾನಲ್ನ ಬಿಟ್ಬಿಡಬೇಕು ಅಂತ ಅಂದ್ಕೊಂಡಿದ್ದೆ. ಬಿಟ್ಬಿಡಬೇಕು ಅಂದಾಗ ಅದನ್ನು ರಾಯರ ಹತ್ರನೇ ಕೇಳಿದೆ. ರಾಯರೇ, ನಾನು ಯೂಟ್ಯೂಬ್ ಚಾನಲ್ನ ಬಿಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನಾನು ಮುಂದುವರಿಸ್ಬೇಕು ಅನ್ನೋದಾದರೆ ಬಲಗಡೆಯಿಂದ ಹೂ ಪ್ರಸಾದ ನೀಡಿ, ಬೇಡ ಮಗಳೇ ಇವತ್ತಿಗೆ ಯೂಟ್ಯೂಬ್ ಚಾನಲ್ನ ಬಿಟ್ಬಿಡು ಅನ್ನೋದಾದರೆ ಎಡಭಾಗದಿಂದ ಹೂ ಪ್ರಸಾದ ನೀಡಿ ಅಂದಾಗ ರಾಯರು, ಇಲ್ಲ ಮಗಳೇ ನಾನಿದ್ದೀನಿ, ನಾನಿರೋದು ಸತ್ಯ, ನಾನು ಖಂಡಿತ ಇದ್ದೀನಿ, ಏನು ತೊಂದರೆ ಆಗಲ್ಲ, ಯೂಟ್ಯೂಬ್ ಚಾನಲ್ನ ಮುಂದುವರ್ಸ್ಕೊಂಡು ಹೋಗು ಅಂತ ರಾಯರ ಅನುಗ್ರಹ ಮಾಡಿದರು. ಅವತ್ತಿಂದ ಯೂಟ್ಯೂಬ್ ಸಾಕ್ತಾ ಬಂದೆ. ಅವತ್ತಿಂದ ಅಂದರೆ ಮೊನ್ನೆ ಮೊನ್ನೆಯಿಂದನೇ ಹಾಕ್ತಾ ಬಂದೆ. ವಿಡಿಯೋಸು ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಲೈಕ್ಸು ವ್ಯೂಸು ಬರ್ತಾಯಿದೆ. ಖಂಡಿತ ರಾಯರಿದ್ದಾರೆ. ರಾಯರ ಬಗ್ಗೆ ಎಷ್ಟು ಹೇಳಿದ್ರೂ ಸಾಕಾಗಲ್ಲ, ಖಂಡಿತ ರಾಯರಿದ್ದಾರೆ. ನಂಬಿದವರಿಗೆ ಮಾತ್ರ ಗೊತ್ತು ರಾಯರಿದ್ದಾರೋ ಇಲ್ವೋ ಅನ್ನೋದು. ಕೆಲವು ಜನ ಅಯ್ಯೋ ಎಲ್ಲರೂ ಎಲ್ಲ ದೇವರು ಇದ್ದಾರೆ, ನಂಬಿದ ತಕ್ಷಣ ಹೂ ಕೊಟ್ಬಿಡ್ತಾರಾ, ಕೇಳಿದ ತಕ್ಷಣ ಹೂ ಕೊಟ್ಬಿಡ್ತಾರಾ, ನಮ್ಮ ನಮ್ಮ ಹಣೆ ಬರದಲ್ಲಿ ಏನು ಬರ್ದಿರುತ್ತೋ ಅದೇ ಆಗೋದು ಅಂತ ಕೆಲವು ಜನ ಹೇಳ್ತಿದ್ದಾರೆ. ನಮ್ಮ ನಮ್ಮ ನಂಬಿಕೆ ನಮ್ಮನ್ನು ಕಾಯುತ್ತೆ ಅಲ್ವಾ. ಈಗ ನಾವು ಒಬ್ಬರು ನಂಬಿದ್ದೀವಿ ಅಂದರೆ ನಮ್ಮ ನಮ್ಮ ನಂಬಿಕೆ ನಮ್ಮನ್ನು ಕಾಯುತ್ತೆ. ಹಾಗಂತ ಯಾರೂ ಇಲ್ಲ, ದೇವರೇ ಇಲ್ಲ ಅನ್ನೋದು ತಪ್ಪಲ್ವಾ. ನಮ್ಮ ನಂಬಿಕೆ ನಮ್ಮನ್ನು ಕಾಯುತ್ತೆ ಅಂತ ಅಂದ್ಕೊಂಡು ನಾನು ಸುಮ್ಮನೆ ಆದೆ. ಖಂಡಿತ ರಾಯರಿದ್ದಾರೆ. ರಾಯರು ಇದ್ದಾರೋ ಇಲ್ವೋ ಅನ್ನೋದು ನಂಬಿದವ್ರಿಗೆ ಮಾತ್ರ ಗೊತ್ತು, ಹೌದಾ? ನಾವು ಈಗ ನಂಬ್ಸೋಕ್ಕಾಗಲ್ಲ ಅವ್ರನ್ನ, ಏ ನಂಬಿ ರಾಯರಿದ್ದಾರೆ ನಂಬಿ ನಂಬಿ ಅಂತ ಅವ್ರಿಗೆ ನಂಬ್ಸೋಕ್ಕಾಗುತ್ತಾ? ಇಲ್ಲ. ಅವ್ರವ್ರ ಯೋಚನೆ ಅವ್ರವ್ರನ್ನ ನಿಧಾನವಾಗಿ ತೋರಿಸ್ಕೊಡುತ್ತೆ ಅಲ್ವಾ. ನಾವು ನಂಬಿದ್ದೀವಿ, ನಾವು ಗಟ್ಟಿಯಾಗಿ ನಂಬಿದ್ದೀವಿ ಅಂದಮೇಲೆ ನಮ್ಮ ಜೊತೆ ರಾಯರಿದ್ದಾರೆ. ನಾವು ಎಷ್ಟು ಗಟ್ಟಿಯಾಗಿ ನಂಬ್ತೀವೋ ಅಷ್ಟು ಗಟ್ಟಿಯಾಗಿ ನಮ್ಮ ಜೊತೆ ರಾಯರಿದ್ದಾರೆ, ನಮ್ಮ ಜೊತೆ ಮಾತಾಡ್ತಾರೆ, ನಮ್ಮ ತಪ್ಪು ಒಪ್ಪು ಎಲ್ಲ ನಮ್ಗೆ ಸರಿಯಾದ ದಾರಿಯಲ್ಲಿ ತೋರಿಸ್ತಾರೆ. ಅವ್ರು ಬಂದು ತೋರ್ಸೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಇನ್ನೊಬ್ರ ಮುಖಾಂತರನಾದರೂ ತೋರಿಸ್ತಾರೆ ನಾವು ಮಾಡ್ತಾ ಇರೋದು ತಪ್ಪು ಅಂತ ಅಲ್ವಾ. ಖಂಡಿತ ರಾಯರಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಯಾಕಂದರೆ ನನ್ನ ಜೀವನದಲ್ಲಿ ತುಂಬ ಅಂದರೆ ತುಂಬ ರಾಯರು ಏನೇನೇನೋ ಮಾಡಿಬಿಟ್ಟಿದ್ದಾರೆ. ಏನೇನೇನೋ ಅಂದರೆ ಏನೂ ಅಲ್ಲ, ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಜೀವನ ಅಂದರೆ ಹೇಗೆ, ಯಾರು ಯಾವಾಗ ಹೇಗಿರ್ತಾರೆ, ನಿಮ್ಮ ಜೊತೆಗೆ ಯಾರು ಹೆಂಗಿರ್ತಾರೆ ಅನ್ನೋದು ರಾಯರು ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಖಂಡಿತ ರಾಯರಿದ್ದಾರೆ. ಇನ್ನು ಕೆಲವು ಜನ ಕೇಳಿದ್ರಿ, ಅಕ್ಕ ನೀವು ರಾಯರು ಪೂಜೆ ಮಾಡೋಕ್ಕೆ ಎಷ್ಟು ವರ್ಷ ಆಯಿತು, ರಾಯರ ಸೇವೆ ಮಾಡೋಕ್ಕೆ ಎಷ್ಟು ದಿನ ಆಯಿತು ಅಂತೆಲ್ಲ ಕೇಳ್ತಾಯಿದ್ರು. ನಾನು ಪೂಜೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ 4 ವರ್ಷ ಆಯಿತು. 4 ವರ್ಷದಲ್ಲಿ ನಾರ್ಮಲಾಗೆ ನಾನು ಪೂಜೆ ಮಾಡ್ತಾಯಿದ್ದೆ ಅಷ್ಟೇ. ಪೂಜೆ ಡೈಲಿ ನಾರ್ಮಲ್ ಹೇಗೆ ಪೂಜೆ ಮಾಡ್ತಾರೋ ಅದೇ ಥರ ನಾನು ಪೂಜೆ ಮಾಡ್ತಾಯಿದ್ದೆ.
ಯಾವಾಗ ನಾನು ರಾಯರನ್ನ ತುಂಬ ಅಂದರೆ ತುಂಬ ನಂಬಿದೆ ಅಂದರೆ ಮಾರ್ಚಲ್ಲಿ ನಂಬಿದೆ. ಮಾರ್ಚಲ್ಲಿ ನಂಬಿರ್ಬೇಕಾದ್ರೆ ಯಾವಾಗ ಅಂದರೆ ರಾಯರ ವದಂತಿ ಇತ್ತಲ್ವ, ಅವಾಗ ನಾನು ನಂಬಿದ್ದೆ ರಾಯರನ್ನ. 7 ವಾರ ಪೂಜೆ ಮಾಡ್ತಾ ಮಾಡ್ತಾ ಬಂದಾಗ ಗೊತ್ತಾಯಿತು ರಾಯರು ಖಂಡಿತ ಇದ್ದಾರೆ, ನಾವು ಮಾತಾಡೋದೆಲ್ಲ ರಾಯರಿಗೆ ಕೇಳಿಸುತ್ತೆ, ರಾಯರು ನಮ್ಮನ್ನ ನೋಡ್ತಾರೆ, ನಾವು ಮಾತಾಡೋದನ್ನೆಲ್ಲ ಕೇಳಿಸ್ಕೊತಾರೆ, ಅವ್ರಿಗೆ ಗೊತ್ತು, ಚೆನ್ನಾಗಿ ಗೊತ್ತು ಯಾವಾಗ ಏನು ಕೊಡಬೇಕು ಏನಿಲ್ಲ ಅಂತ. ಖಂಡಿತ ಕೊಟ್ಟೇ ಕೊಡ್ತಾರೆ, ರಾಯರಿದ್ದಾರೆ. ಯಾರು ಏನು ಮಾಡಿದರೂ ಕರ್ಮ ರಿಟರ್ನ್ಸ್ ಅಂತಾರಲ್ವ, ಅದೇ ಥರ ಯಾರು ಏನೇ ಮಾಡಲಿ ಅದನ್ನ ಅನುಭವಿಸ್ಲೇಬೇಕು. ಇವತ್ತು ನಾನು ಮಾಡಿದರೂ ನಾನೇ ಅನುಭವಿಸ್ಬೇಕು, ಮತ್ತೊಬ್ಬರು ಮಾಡಿದ್ರು ಮತ್ತೊಬ್ಬರು ಅನುಭವಿಸ್ಲೇಬೇಕು. ರಾಯರು ಇಲ್ಲ, ಕೆಲವು ಜನ ಕಮೆಂಟ್ಸ್ ಹಾಕಿದ್ರು ನನಗೆ, ಸತ್ತ ವ್ಯಕ್ತಿಗಳನ್ನು ನಾವು ಪೂಜೆ ಮಾಡಲ್ಲ ಅಂತ. ಆಯಿತಾ, ಅವ್ರನ್ನ ಪೂಜೆ ಮಾಡಿ ನೀವು ನಂಬಿ, ರಾಯರನ್ನ ನಂಬಿ ಅಂತ ನಾವು ಯಾರಿಗೂ ಹೇಳಿಲ್ಲ. ನಿಮ್ಮ ನಿಮ್ಮ ಇಚ್ಛೆ ಅದು, ಹೌದಾ? ನಾವು ನಂಬಿದ್ದೀವಿ ಅಂದಮೇಲೆ ನಮ್ಮ ಪಾಲಿಗೆ ರಾಯರು ಇದ್ದಾರೆ, ಖಂಡಿತ ರಾಯರು ಇದ್ದಾರೆ, ಇರೋದು ಸತ್ಯ. ಆಮೇಲೆ ತುಂಬ ಜನ ಕೇಳ್ತಾಯಿದ್ರಿ, ನಿಮ್ಮ ಮನೇಲಿರೋ ಫೋಟೋ ಚೆನ್ನಾಗಿದೆ, ಎಲ್ಲಿ ತೊಗೊಂಡ್ರಿ ಅಕ್ಕ ಅಂತ. ಹೇಳ್ತೀನಿ, ಅದು ಹೇಗೆ ತೊಗೊಂಡೆ, ನನಗೆ ಯಾರು ಕೊಡಿಸಿದ್ರು ಆ ಫೋಟೋ, ಎಲ್ಲಿ ತೊಗೊಂಡೆ, ಅದು ನಮ್ಮ ಮನೆಗೆ ರಾಯರು ಹೇಗೆ ಬಂದರು ಅನ್ನೋದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇನ್ನೂ ಕೆಲವು ಜನ ಪೂಜೆ ಹೇಗೆ ಮಾಡ್ತೀರಾ ಅಕ್ಕ ನೀವು ರಾಯರಿಗೆ ಅಂತೆಲ್ಲ ಕೇಳ್ತಾರೆ. ಎಂಥದ್ದು ಏನು ಪೂಜೆ ಇಲ್ಲ, ನಾರ್ಮಲಾಗೆ ನಾನು ಪೂಜೆ ಮಾಡೋದು ರಾಯರಿಗೆ. ನಿಂಗೆ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತೀನಿ ನಾನು ಯಾವ ಥರ ಪೂಜೆ ಮಾಡ್ತೀನಿ, ರಾಯರ ಫೋಟೋ ಹೇಗೆ ತೊಗೊಂಡೆ, ರಾಯರು ಹೇಗೆ ಬಂದರು ಅಂತ. ಏನು ಮಾತಾಡಬೇಕು ಅನ್ನೋದೇ ನನಗೆ ಗೊತ್ತಾಗ್ತಾಯಿಲ್ಲ. ಗೊತ್ತಿದ್ದಷ್ಟು ಮಟ್ಟಿಗೆ ವಿಡಿಯೋಸ್ ಹಾಕ್ತೀನಿ, ಪೂಜೆ ಕ್ರಮಗಳನ್ನೆಲ್ಲ ತಿಳ್ಕೊಂಡು ಗೊತ್ತಿದ್ದಷ್ಟು ಮಟ್ಟಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲರಿಗೂ ತುಂಬ ಅಂದರೆ ತುಂಬ thanks, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಇನ್ನೂ ಎತ್ತರಕ್ಕೆ ಬೆಳಿಬೇಕು ಅನ್ನೋ ಆಸೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. Thank you for supporting all. ಎಲ್ಲರಿಗೂ ತುಂಬ ಅಂದರೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ನನ್ನ ವಿಡಿಯೋಸಲ್ಲಿ ಮೊದಲೇ ನಾನು ಈಗೇನು ಕೆಲವು ದಿನಗಳಿಂದ ವಿಡಿಯೋಸ್ ಹಾಕ್ತಾಯಿದ್ದೀನೋ ಅಲ್ಲಿಂದ ಇಲ್ಲಿವರೆಗೂ ನನಗೆ ಮೊದಲೇ ಲೈಕ್ಸು, ಮೊದಲೇ ಕಮೆಂಟು ಪುಷ್ಪ ಅನ್ನೋರಿದ್ದಾರೆ. ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾರೆ. ಅವ್ರ ಲೈಕು, ಅವರು ಕಮೆಂಟ್ ಮೊದಲು ಅವ್ರದ್ದೇ ಇರುತ್ತೆ ನನಗೆ. ಅವರಿಗೂ ತುಂಬ ಅಂದರೆ ತುಂಬ thanks ಅಕ್ಕ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇರ್ತೀರ. ನಾನು ಏನೇ ಬೇಜಾರಾದ್ರೂ ಅವರು ಹೇಳ್ತಿರ್ತಾರೆ, ಇಲ್ಲ ಅಕ್ಕ ಬಿಡಬೇಡಿ ಮಾಡಿ, ಖಂಡಿತ ರಾಯರಿದ್ದಾರೆ, ನೀವು ರಾಯರನ್ನ ನಂಬಿದ್ದೀರ ಅಂದಮೇಲೆ ರಾಯರು ಖಂಡಿತ ಇದ್ದಾರೆ, ನಾವು ಬಿಡಬೇಡಿ, ಮುಂದುವರ್ಸ್ಕೊಂಡು ಹೋಗಿ, ರಾಯರಿದ್ದಾರೆ ಅಕ್ಕ, ಯೋಚನೆ ಮಾಡಬೇಡಿ, ಎಲ್ಲ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡು ಧೈರ್ಯ ತುಂಬ್ತಾರೆ ನನಗೆ. Thanks ಅಕ್ಕ. ನಾವು ನಮ್ಮದೇ ಕಷ್ಟ ಅಂತ ಅಂದ್ಕೊಂಡ್ಬಿಟ್ಟಿರ್ತೀವಿ, ನಮ್ಕಿನ್ನ ಕಷ್ಟ ಜಾಸ್ತಿ ಇರುತ್ತೆ ಅಲ್ವಾ. ಗೊತ್ತಾದರೆ ಹೊರಗಿನ ಪ್ರಪಂಚದಲ್ಲಿ ಏನೇನೇನೇನೋ ಕಷ್ಟಗಳಿವೆ, ನಮ್ಮ ಕಷ್ಟ ಏನು ಅದಕ್ಕಿಂತ ದೊಡ್ಡದಲ್ಲಲ್ಲ ಅಂದ್ಕೊಂಡು ಧೈರ್ಯ ಮಾಡಿಕೊಂಡು ಇವತ್ತಿಗೆ ಈ ಮಟ್ಟಿಗೆ ನಾನು ಜೀವನ ಮಾಡ್ತಾಯಿದ್ದೀನಿ ಅಂದರೆ ಅದಕ್ಕೆ ನಮ್ಮ ರಾಯರೇ ಕಾರಣ. ನಮ್ಮ ರಾಯರು ಕೊಟ್ಟ ಭಿಕ್ಷೆ ಇದು. ಧೈರ್ಯ, ಭಕ್ತಿ, ನಂಬಿಕೆ ಅನ್ನೋದು ನಾವು ನಂಬಿದರೆ ಮಾತ್ರ ನಮ್ಗೆ ಗೊತ್ತಾಗೋದು. ಖಂಡಿತ ರಾಯರು ಇದ್ದಾರೆ. ನಾನು ಇಷ್ಟು ಧೈರ್ಯವಾಗಿ, ಇಷ್ಟು ಕಾನ್ಫಿಡೆಂಟಾಗಿ ಜೀವನ ಮಾಡ್ತಾಯಿದ್ದೀನಿ ಅಂದರೆ ಮೊದಲು ನನ್ನ ತಾಯಿ ಆಶೀರ್ವಾದ, ನೆಕ್ಸ್ಟ್ ನಮ್ಮ ರಾಯರ ಆಶೀರ್ವಾದ, ಆಮೇಲೆ ಮನೆದೇವರು ಆಶೀರ್ವಾದ. ಖಂಡಿತ ರಾಯರಿದ್ದಾರೆ. ನಾನು ಯಾವಾಗೂ ಮನಸ್ಸಲ್ಲೇ ಅನ್ಕೋತಾ ಇರ್ತೀನಿ, ಯಾವಾಗಾದರೂ ಬೇಜಾರಾದರೆ ಖಂಡಿತ ರಾಯರಿದ್ದಾರೆ, ನಮ್ಮ ಜೊತೆ ರಾಯರಿದ್ದಾರೆ, ನಾನು ಯಾಕೆ ಇನ್ನೊಬ್ರ ಹತ್ರ ಹೇಳ್ಕೋಬೇಕು ನಮ್ಮ ಕಷ್ಟನೆಲ್ಲ? ಇನ್ನೊಬ್ರ ಹತ್ರ ಹೇಳ್ಕೊಂಡ್ರೆ ನಮ್ಮನ್ನೇ ಆಡ್ಕೋತಾರೆ, ನಮ್ಮ ಮುಂದೆ ನಮ್ಮಂಗೆ ಮಾತಾಡ್ತಾರೆ, ನಾವಿಲ್ಲಾರ್ದಂಗೆ ಬೇರೆಯವ್ರು ಏನೇನೋ ಆಡ್ಕೋತಾರೆ. ಸುಮ್ಮನೆ ಆಡ್ಕೊಳಕ್ಕೆ ಯಾಕೆ ನಾವು ಅವಕಾಶ ಮಾಡಿಕೊಡ್ಬೇಕು? ಖಂಡಿತ ರಾಯರಿದ್ದಾರೆ ಅಲ್ವಾ, ರಾಯರ ಹತ್ರ ಹೇಳ್ಕೊಂಡ್ರೆ ಸಾಕು, ನಮ್ಮ ಕಷ್ಟ ಪರಿಹಾರ ಆಗುತ್ತಲ್ಲ ಅಂದ್ಕೊಂಡು ನಾನು ಮನಸ್ಸಲ್ಲೇ ಅನ್ಕೋತಾ ಇರ್ತೀನಿ. ಖಾಲಿ ಕೂತಾಗೆಲ್ಲ ಹೇಳ್ತಾ ಇರ್ತೀನಿ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ. ಖಂಡಿತ ರಾಯರಿದ್ದಾರೆ. ನಾವು ಎಷ್ಟು ಗಟ್ಟಿಯಾಗಿ ನಂಬ್ತೀವೋ ಅಷ್ಟು ಗಟ್ಟಿಯಾಗಿ ನಮ್ಮ ಜೊತೆ ರಾಯರಿದ್ದಾರೆ, ಅಷ್ಟು ಗಟ್ಟಿಯಾಗಿ ನಮ್ಮ ಜೊತೆ ರಾಯರು ನಿಲ್ತಾರೆ. ಖಂಡಿತ ರಾಯರಿದ್ದಾರೆ. ಮುಂದೆ ಹೇಳ್ತೀನಿ, ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಯಾವ ಥರ ನಾನು ಪೂಜೆ ಮಾಡ್ತೀನಿ, ರಾಯರು ನಮ್ಮ ಮನೆಗೆ ಹೇಗೆ ಬಂದರು ಎಲ್ಲನೂ ಹೇಳ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಎಲ್ಲರಿಗೂ ತುಂಬ ಅಂದರೆ ತುಂಬ thanks. ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಇನ್ನೂ ಮುಂದೆ ಬೆಳಿಬೇಕು ಅನ್ನೋ ಆಸೆ. ಎಲ್ಲರೂ ಸಪೋರ್ಟ್ ಮಾಡಿ. Thank you for watching.